ಕಾರವಾರದ ಕಾಳಿ ನದಿಗೆ ನಿರ್ಮಿಸಲಾಗಿರುವ ಹೊಸ ಸೇತುವೆ ಮೇಲೆ ಸಂಚಾರ ಆರಂಭವಾಗಿದ್ದು, ಹೊಸ ಸೇತುವೆಗೆ ಬೀದಿ ದೀಪಗಳನ್ನು ಅಳವಡಿಸದ ಕಾರಣ ವಾಹನ ಸಂಚಾರಕ್ಕೆ ತೊಂದರೆಯಾಗುತ್ತಿದೆ.
ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ಚತುಷ್ಪಥ ಕಾಮಗಾರಿ ಕೈಗೊಂಡ ಐಆರ್ಬಿ ಬಹುತೇಕ ಕಡೆಗಳಲ್ಲಿ ಅವೈಜ್ಞಾನಿಕವಾಗಿಯೇ ಕಾಮಗಾರಿಗಳನ್ನು ಕೈಗೊಳ್ಳುವ ಮೂಲಕ ಎಲ್ಲರ ಆಕ್ಷೇಪಕ್ಕೆ ಕಾರಣವಾಗಿದೆ. 4 ದಿನಗಳ ಹಿಂದೆಯಷ್ಟೇ 41 ವರ್ಷಗಳ ಹಳೆಯ ಸೇತುವೆ ಮೂರು ತುಂಡಾಗಿ ಕುಸಿದು ಬಿದ್ದಿದೆ. ಹಾಗಾಗಿ ಹಳೆಯ ಸೇತುವೆಯ ಪಕ್ಕದಲ್ಲೇ ಇದ್ದ ಹೊಸ ಸೇತುವೆಯಲ್ಲಿ ದ್ವಿಮುಖ ವಾಹನ ಸಂಚಾರಕ್ಕೆ ಜಿಲ್ಲಾಡಳಿತ ಅವಕಾಶ ಕಲ್ಪಿಸಿದೆ. ಆದರೆ ಈ ಹೊಸ ಸೇತುವೆ ನಿರ್ಮಿಸಿದ ಐಆರ್ಬಿ ಈ ತನಕವೂ ಸ್ಟ್ರೀಟ್ ಲೈಟ್ಗಳನ್ನು ಅಳವಡಿಕೆ ಮಾಡಿಲ್ಲ. ಇದರಿಂದಾಗಿ ರಾತ್ರಿ ವೇಳೆಯಲ್ಲಿ ಸೇತುವೆಯ ಮೇಲೆ ಕತ್ತಲು ಆವರಿಸುವುದರಿಂದ ಪಾದಚಾರಿಗಳಿಗೆ, ಸೈಕಲ್ ಸವಾರರಿಗೆ ಸಂಚಾರ ಕಷ್ಟದಾಯಕವಾಗಿದೆ. ನದಿಗೆ ಅಡ್ಡಲಾಗಿರುವ ಸೇತುವೆ 0.670 ಕಿಲೋಮೀಟರ್ ಉದ್ದವಿದೆ. ಸೇತುವೆಯ ಪ್ರಾರಂಭದ ತುದಿಯಲ್ಲಿ ಬೆಳಕಿಗೆ ಒಂದೇ ಒಂದು ಲೈಟ್ ಅಳವಡಿಸಲಾಗಿದ್ದು, ಅದು ಸಹ ಸೇತುವೆ ಕಡೆ ಮುಖ ಮಾಡಿಲ್ಲ. ಇದನ್ನ ಹೊರತುಪಡಿಸಿ ಇಡೀ ಸೇತುವೆ ಮೇಲೆ ಎಲ್ಲಿಯೂ ಬೆಳಕಿನ ಕಿರಣಗಳು ಬೀಳುವುದಿಲ್ಲ. ಕಾಳಿ ಸೇತುವೆ ಮೇಲೆ ಅನೇಕ ಪಾದಚಾರಿಗಳು ಓಡಾಡುತ್ತಾರೆ. ವಾಹನ ಸಂಚಾರಕ್ಕೆ ಹಾಕಿದ ದೀಪಗಳು ಸಹ ಪದೇ ಪದೇ ಹಾಳಾಗುತ್ತವೆ. ಸೇತುವೆ ಮೇಲೆ ಬೆಳಕು ಇಲ್ಲದ ಕಾರಣ ಅಪಘಾತಗಳ ಸಂಖ್ಯೆ ಹೆಚ್ಚಾಗುತ್ತಿವೆ. ತಕ್ಷಣ ಗುತ್ತಿಗೆ ಕಂಪನಿ ಬೀದಿ ದೀಪ ಅಳವಡಿಸಬೇಕು ಎಂದು ವಾಹನ ಸವಾರರು ಆಗ್ರಹಿಸಿದ್ದಾರೆ. ಜಯ ಕರ್ನಾಟಕ ಜನಪರ ಸಂಘಟನೆಯ ಜಿಲ್ಲಾಧ್ಯಕ್ಷ ದಿಲೀಪ್ ಅರ್ಗೇಕರ್, ರೋಷನ್ ಹರಿಕಂತ್ರ, ಸುನಿಲ್ ತಾಂಡೇಲ್, ಮೋಹನ್ ಉಳ್ವೇಕರ್ ಸೇರಿದಂತೆ ಇತರರು ಈ ಸಂಬಂಧ ಜಿಲ್ಲಾಡಳಿತಕ್ಕೆ ದೂರು ಕೂಡ ಸಲ್ಲಿಸಿದ್ದಾರೆ. ಹೊಸ ಸೇತುವೆ ಮೇಲೆ ಬೀದಿ ದೀಪಗಳನ್ನು ಶೀಘ್ರವಾಗಿ ಅಳವಡಿಸದೇ ಇದ್ದರೆ ಪ್ರತಿಭಟಿಸುವುದು ಅನಿವಾರ್ಯವಾಗುತ್ತದೆ ಎಂದು ದೂರಿನಲ್ಲಿ ಎಚ್ಚರಿಸಲಾಗಿದೆ.
ಮೊನ್ನೆ ಅಂದರೆ ಕೊಡಿಬಾಗ್ ಕಾರವಾರ ರಸ್ತೆ ಕಾಳಿ ಏನು ಸೇತುವೆ ಇದೆ, ಕಾಳಿ ಬ್ರಿಡ್ಜಿನ ಸೇತುವೆ ಇದೆ, ಅದು ಮಧ್ಯರಾತ್ರಿ 1 ಗಂಟೆಗೆ ಏಕಾಏಕಿ ಕುಸಿದು ಹೋಗಿದೆ. ಕುಸಿದು ಹೋದ ಕಾರಣದಿಂದ ಅವತ್ತು ಯಾವುದೇ ಅನಾಹುತ ಅನ್ನೋದು ಸಂಭವಿಸಿರಲಿಲ್ಲ. ಆದರೆ ಆ ಬ್ರಿಡ್ಜು ಹಳೇದಾಗಿ ಬ್ರಿಡ್ಜಿಂದ ಒಂದು ದುರ್ಘಟನೆ ಆಗಿ ಒಂದು ಕುಸಿದೋದ ಸಂದರ್ಭದಿಂದ ಪಕ್ಕದಲ್ಲಿರುವಂಥ IRB ವರ್ಷದ ಹಿಂದೆ ಕಟ್ಟಿದಂಥ ಬ್ರಿಡ್ಜಿನ ಮೇಲೆ ಈಗ ಓಡಾಡುವ ಅನಿವಾರ್ಯತೆ ಆಗಿದೆ. ಆದ್ದರಿಂದ ಆ ರಸ್ತೆ ಮೇಲೆ, ಆ ಬ್ರಿಡ್ಜಿನ ಮೇಲೆ ಯಾವುದೇ ಒಂದು 1 ಕಿಲೋಮೀಟರ್ ತನಕ ಒಂದು ವಿದ್ಯುತ್ ಕಂಬವನ್ನು ಸಹ ಅಳವಡಿಸಲಿಲ್ಲ IRB ಕಂಪ್ನಿಯವರು. ಆದ್ದರಿಂದ ಇವತ್ತು ಈ ರಸ್ತೆ ಭಾಗದಲ್ಲಿ ಎಲ್ಲ ಓಡಾಡ್ತಿರೋ ಬ್ರಿಡ್ಜಿನ ಮೇಲೆ ಅಲ್ಲಿನ ಓಡಾಡುವವರ ಬೈಕ್ ಸವಾರರಿಗಾಗಲಿ ಇತರರಿಗಾಗಲಿ ಅಂದರೆ ಮುಂದಿನ ದಿನದಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಅನಾಹುತ ಆಗುವಂಥ ಸಂದರ್ಭ ಇದೆ. ಮೊನ್ನೆ ಜಿಲ್ಲಾಧಿಕಾರಿ ಜಿಲ್ಲಾಡಳಿತಕ್ಕೆ ತಿಳಿಸೋದಿಷ್ಟೇ, IRB ಕಂಪ್ನಿಯಿಂದ ಆದಷ್ಟು ಬೇಗನೆ ಅಂದರೆ ನಾಳೆಯಿಂದನೇ ಅಲ್ಲಿನ ಒಂದು ವಿದ್ಯುತ್ ಕಂಬದ ಒಂದು ವ್ಯವಸ್ಥೆ ಆಗ್ಬೇಕಂತ ಈ ಮೂಲಕ ಮಾಧ್ಯಮದ ಮೂಲಕ ನಾವು ತಿಳಿಸ್ತಾ ಇದ್ದೀವಿ. ಒಂದು ವೇಳೆ ಅಲ್ಲೇನಾದ್ರೂ ನೀವು ಆ ವಿದ್ಯುತ್ ಕಂಬ ಅಳವಡಿಸಲಿಲ್ಲ ಅಂತಂದ್ರೆ ಜಿಲ್ಲಾಡಳಿತ ಮತ್ತು IRB company ವಿರುದ್ಧ ನಾವು ಜೈ ಕರ್ನಾಟಕ ಜನಪರ ವೇದಿಕೆ ವತಿಯಿಂದ ಹೋರಾಟ ಮಾಡಲಿಕ್ಕೆ ಈ ಮೂಲಕ ತಿಳಿಸ್ತಾ ಇದ್ದೀವಿ.
Canara Plus News, Karwar.